ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ನಿನ್ನೆ ಮುಕ್ತಾಯವಾದಂಥ ಅಂದರೆ ಕ್ರಿಕೆಟ್ ಕಾಶಿ ಲಾರ್ಡ್ಸ್ನಲ್ಲಿ ಮುಕ್ತಾಯವಾದಂಥ ಭಾರತ ಮತ್ತು ಇಂಗ್ಲೆಂಡ್ ನಡುವೆ ನಡೆಯುತ್ತಿದ್ದಂಥ ಮೂರನೇ ಟೆಸ್ಟ್ ಮ್ಯಾಚ್ನಲ್ಲಿ ಭಾರತ ಕೇವಲ 22 ರನ್ಗಳಿಂದ ಸೋತು ದೊಡ್ಡ ಇತಿಹಾಸಕ್ಕೆ ಕಾರಣವಾಗಬೇಕಂತ ಭಾರತ 22 ರನ್ನಿಂದ ಸೋತು ಇದೀಗ ಮುಖಭಂಗವನ್ನು ಅನುಭವಿಸಿತು ಮತ್ತು ಇಂಗ್ಲೆಂಡ್ ತಂಡ 2-1ರಿಂದ ಸರಣಿಯನ್ನು ಮುನ್ನಡೆಯನ್ನು ಕಾಪಾಡಿಕೊಳ್ತು. ಇದರಲ್ಲಿ ರವೀಂದ್ರ ಜಡೇಜಾ ಅವರು 61 ರನ್ನನ್ನು ಬಾರಿಸಿ, ಅಂದರೆ ಗರಿಷ್ಠ 61 ರನ್ನನ್ನು ಬಾರಿಸಿ ಭಾರತದ ಸೋಲಿನಲ್ಲಿ ಅಂದರೆ ಸೋಲಿನ ಅಂತರವನ್ನು ಕಡಿಮೆ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಆದರೆ ಇದೀಗ ಭಾರತದ ಪರ ಅತ್ಯಂತ ಜಾಸ್ತಿ ರನ್ ಹೊಡೆದಂಥ ಅಂದರೆ 181 ಎಸೆತದಲ್ಲಿ 61 ರನ್ನನ್ನು ಬಾರಿಸಿದಂಥ ರವೀಂದ್ರ ಜಡೇಜಾ ಭಾರತ ಸೋಲಿಗೆ ಪ್ರಮುಖ ಕಾರಣವೆನ್ನುವಂಥ ಮಾತು ಕೂಡ ಕೇಳಿಬರ್ತದೆ. ಮತ್ತು ಇಬ್ಬರು ಟೇಲೆಂಡರ್ ಬ್ಯಾಟ್ಸ್ಮನ್ಗಳನ್ನ ಇಟ್ಕೊಂಡು ಅಂದರೆ ಬೂಮ್ರಾ ಮತ್ತು ಸಿರಾಜ್ ಎನ್ನುವಂಥ ಬ್ಯಾಟ್ಸ್ಮನ್ಗಳನ್ನ ಇಟ್ಕೊಂಡು ರವೀಂದ್ರ ಜಡೇಜಾ ಅವರು 124 ಎಸೆತಗಳನ್ನು ಎದುರಿಸಿದ್ರು ಕೂಡ ಅವರು ಭಾರತವನ್ನು ಗೆಲ್ಲುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಲೇ ಇಲ್ಲ. ಜೊತೆಗೆ ಭಾರತ ಸೋಲಿಕ್ಕೆ ಪ್ರಮುಖವಾದ ಕಾರಣ ರವೀಂದ್ರ ಜಡೇಜಾ ಎನ್ನುವಂಥ ಮಾತು ಕೂಡ ಕೇಳಿಬರ್ತಾ ಇದೆ. ಹಾಗಾದರೆ ಈ ಮಾತು ಕೇಳಿಬರಲಿಕ್ಕೆ ಕಾರಣವೇನು? ರವೀಂದ್ರ ಜಡೇಜಾ ಅವರು ಹೋರಾಟದ ನಡುವೆಯೂ ಕೂಡ ಯಾಕೆ ವಿಲನ್ ಆಗಿ ಪರಿವರ್ತನೆಯಾದರು? ಇವೆಲ್ಲವನ್ನು ನೋಡೋಣ. ಇದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಭಾರತ ಮತ್ತು ಇಂಗ್ಲೆಂಡ್ ನಡುವೆ ನಡೀತಾ ಇದ್ದಂಥ ಮೂರನೇ ಟೆಸ್ಟ್ ಮ್ಯಾಚ್ನಲ್ಲಿ ಯಾವಾಗ ಇಂಗ್ಲೆಂಡ್ ತಂಡ ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ದುಕೊಳ್ತಲ್ಲ ಆವಾಗ ಕೂಡ ಒಂದು ರೋಚಕತೆ ಇತ್ತು. ಯಾಕಂದರೆ 387 ರನ್ ಇಂಗ್ಲೆಂಡ್ ಹೊಡೆದಿತ್ತು. ಅದಕ್ಕೆ ಪರ್ಯಾಯವಾಗಿ ಭಾರತ ಕೂಡ ಅಷ್ಟೇ ರನ್ ಅಂದರೆ 387 ರನ್ನನ್ನು ಹೊಡೆದು ಎರಡನೇ ಫಸ್ಟ್ ಇನ್ನಿಂಗ್ಸನ್ನು ಮುಗಿಸ್ಕೊಳ್ತು. ಹಾಗಾಗಿ ಯಾವುದೇ ತಂಡಕ್ಕೂ ಕೂಡ ಲೀಡ್ ಇರಲಿಲ್ಲ. ಅದಾದ ನಂತರ ಎರಡನೇ ಇನ್ನಿಂಗ್ಸನ್ನು ಪ್ರಾರಂಭ ಮಾಡಿದಂಥ ಇಂಗ್ಲೆಂಡ್ ಪದೇ ಪದೇ ತನ್ನ ಪ್ರಾಥಮಿಕ ವಿಕೆಟ್ಗಳನ್ನು ಮೊದಲ ಹಂತದ ಅಥವಾ ಟಾಪ್ ಎಂಡ್ ಬ್ಯಾಟ್ಸ್ಮನ್ಗಳನ್ನ ಕಳೆದುಕೊಳ್ತಾ ಹೋಯಿತು. ಕೇವಲ 191 ರನ್ಗೆ ತನ್ನೆಲ್ಲ ವಿಕೆಟ್ಗಳನ್ನ ಕಳೆದುಕೊಳ್ತು. ಭಾರತದ ದಾಳಿಯಲ್ಲಿ ಬೂಮ್ರಾ, ಸಿರಾಜ್ ಮತ್ತು ಆಕಾಶ್ದೀಪ್ ಜೊತೆಗೆ ಸ್ಪಿನ್ನರ್ ಆದಂಥ ವಾಷಿಂಗ್ಟನ್ ಸುಂದರ್ ಅವರ ದಾಳಿಗೆ ಕೇವಲ 193 ರನ್ನನ್ನು ಬಾರಿಸುವಲ್ಲಿ ಮಾತ್ರ ಸಫಲ ಆಯಿತು. ಅದಾದ ನಂತರ ಎಲ್ಲರಿಗೂ ಒಂದು ಲೆಕ್ಕಾಚಾರ ಇತ್ತು. ಯಾಕಂದ್ರೆ 189 ಅಂದರೆ 220, 230 ಹೊಡೆದ್ರೆ ಇಂಗ್ಲೆಂಡ್ ಗೆಲ್ಲಬಹುದಿತ್ತು. ಆದರೆ 190 ಅಂದರೆ 193 is not in big target to it's easy to target ಅಂತ ಒಂದು ಮಾತಿತ್ತು. ಹಾಗಾಗಿ ಭಾರತ ಕೂಡ ತನ್ನ ಒಂದು ಪ್ರಾರಂಭ ಮಾಡ್ತು. ಕರುಣ್ ನಾಯರ್ ಅಂದರೆ ಕನ್ನಡಿಗರಾದಂಥ ಕರುಣ್ ನಾಯರ್ ಮತ್ತು KL Rahul ಅವರು ಅತ್ಯುತ್ತಮವಾಗಿ ಬ್ಯಾಟ್ ಬೀಸ್ತಾ ಇದ್ರು. ಆದರೆ ಅಲ್ಲಿ ಅಂದರೆ ನೀವು ದಿನ ಕಳೆದಂತೆ ಅದು 5ನೇ ದಿನವಾಗಿತ್ತು. ಹಾಗಾಗಿ ದಿನ ಕಳೆದಂತೆ ಬ್ಯಾಟ್ಸ್ಮನ್ಗಳಿಗೆ ಅದರಲ್ಲೂ ಹೊಸ ಬಾಲ್ಗಳಿಗೆ ಉತ್ತೇಜನ ನೀಡುವಂಥ ಲಾರ್ಡ್ಸ್ನಲ್ಲಿ ಆ ಕರುಣ್ ನಾಯರ್ ವಿಕೆಟ್ ಕಳ್ಕೊಳ್ತು. ಅದಾದ ನಂತರ ಜೈಸ್ವಾಲ್ ಹೋದ್ರು, ಅದಾದ ನಂತರ ಗಿಲ್ ಹೋದ್ರು, ಅದಾದ ನಂತರ ಆಕಾಶ್ದೀಪ್ ಹೋದ್ರು. ಅದಾದ ನಂತರ ಕೇವಲ KL Rahul ಅವರು ಸ್ವಲ್ಪ ಪ್ರತಿರೋಧವನ್ನು ಓಡ್ತಾ ಓಡ್ತಾ ಅವರು ಬ್ಯಾಟಿಂಗ್ನ ಸ್ಪೀಡ್ ಮಾಡುವ ನಿಟ್ಟಿನಲ್ಲಿ ಸ್ಟ್ರೈಕ್ ರೇಟನ್ನು ಸ್ವಲ್ಪ ಸ್ಪೀಡ್ನಲ್ಲಿ ರನ್ ಹೊಡಿತಾ ಇರುವಾಗ ಕೇವಲ 39 ರನ್ಗಳಿಗೆ KL Rahul ಕೂಡ ಔಟ್ ಆದರು. ಅದಾದ ನಂತರ ಇಂಗ್ಲೆಂಡ್ ತಂಡ ಮ್ಯಾಚ್ ಗೆದ್ದ ರೀತಿಯಲ್ಲಿ ಸಂಭ್ರಮವನ್ನು ಮಾಡಿತ್ತು ನೋಡಿ. ಅದಾದ ನಂತರ ಬಂದಂಥ ನಿತೀಶ್ ಕುಮಾರ್ ರೆಡ್ಡಿ ಆಗಿರ್ಬೋದು, ವಾಷಿಂಗ್ಟನ್ ಸುಂದರ್ ಆಗಿರ್ಬೋದು, ಇವರಿಬ್ಬರು ಕೂಡ ಕೈ ಚೆಲ್ಲಿದಾಗ ಭಾರತ ಕೇವಲ 118ಕ್ಕೆ 8 ವಿಕೆಟ್ ಹೋಗಿತ್ತು. ಇನ್ನು 70 ರನ್ ಅನ್ನ ಬಾರಿಸಬೇಕಿತ್ತು. ಸರಿಸುಮಾರು 70ರಿಂದ 80 ರನ್ ಬಾರಿಸಬೇಕಾಗಿದ್ದಾಗ ಕೇವಲ ಜಡೇಜಾ ಸ್ಟ್ರೈಕ್ ಅಲ್ಲಿ ಇರ್ತಾರೆ, ಅಂದ್ರೆ ಜಡೇಜಾ ಕ್ರೀಸಲ್ಲಿ ಇರ್ತಾರೆ. ಅವರಿಗೆ ಸಾಥ್ ಕೊಟ್ಟವರು ಅಂದ್ರೆ ಅದು ಬೂಮ್ರಾ. ಬೂಮ್ರಾ ಅಂದ ಕೂಡಲೇ ಬೂಮ್ರಾ ಅವರ ಒಂದು ಹಿಸ್ಟ್ರಿನ ನೋಡ್ತಾ ಹೋದ್ರೆ ಅವರು ಹೊಡಿಬಡಿ ಆಟಗಾರ. ಈಗಾಗಲೇ ಒಂದು ಓವರ್ನಲ್ಲಿ 34 ರನ್ ಹೊಡೆದು ವಿಶ್ವ ದಾಖಲೆಯನ್ನ ಟೆಸ್ಟ್ ನಲ್ಲಿ ತನ್ನದಾಗಿಸಿಕೊಂಡಂತ ದಾಖಲೆ ಯಾರಿಗಾದ್ರೂ ಇದ್ರೆ ಅದು ಬೂಮ್ರಾ ಅಂತ. ಯಾಕಂದ್ರೆ ಬೌಲರ್ಗಳಿಂದ ನಾವು ಬ್ಯಾಟಿಂಗ್ ಅಷ್ಟೇ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಬೌಲರ್ ಬೌಲಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತಾರೆ, ಅವರು ಬ್ಯಾಟಿಂಗ್ ಬಂದಾಗ ಹೊಡಿಬಡಿ ಆಟ ಮಾಡಿ ತಮ್ಮ ಇನ್ನಿಂಗ್ಸ್ ಅನ್ನ ಕಂಪ್ಲೀಟ್ ಮಾಡ್ತಾರೆ. ಆದ್ರೆ ಇಲ್ಲಿ ನೋಡಿ, ಒಂದು ಕಾಕತಾಳೀಯ ಅಂದ್ರೆ ಯಾವಾಗ ಟೇಲ್ ಎಂಡರ್ ಬ್ಯಾಟ್ಸ್ಮನ್ ಬರ್ತಾರಲ್ಲ ಆವಾಗ ಬ್ಯಾಟ್ಸ್ಮನ್ ಆಗಿದ್ದಂಥವ್ರು ತನ್ನ ಒಂದು ಓವರ್ನ 6 ಬಾಲಲ್ಲಿ ಸರಿಸುಮಾರು 4ರಿಂದ 5 ಬಾಲನ್ನು ಅವರು ಚೇಸ್ ಮಾಡ್ತಾರೆ ಅಥವಾ ಟಾರ್ಗೆಟ್ ಮಾಡ್ತಾರೆ, ರನ್ ಹೊಡಿತಾರೆ, 4 ಅಥವಾ 2 ಅಥವಾ 6 ಹೊಡಿತಾರೆ. ಕೊನೆಯ 5ನೇ ಮತ್ತು 6ನೇ ಬಾಲಲ್ಲಿ ಸಿಂಗಲ್ ತೆಗೆದುಕೊಂಡು ಅವರು ನಾನ್ ಸ್ಟ್ರೈಕಿಗೆ ಹೋಗಿ ಮತ್ತೆ ಓವರ್ ಸ್ಟಾರ್ಟ್ ಆದಾಗ ಸ್ಟ್ರೈಕಿಗೆ ಬರುವಂತ ಸಾಧ್ಯತೆ ಮತ್ತು ಅದೊಂದು ಪರಿಪಾಠ ಇರುತ್ತೆ. ರವೀಂದ್ರ ಜಡೇಜಾ ಅವರು ಕೂಡ ನಿನ್ನೆ ಮಾಡಿದಂದ್ರೆ ಆ ಮ್ಯಾಚ್ ಬೂಮ್ರಾ ಮತ್ತು ಸಿರಾಜ್ ಬರೋಕ್ಕಿಂತ ಅವರ ಜೊತೆ ಮಾಡಿದಂದ್ರೆ ಅವರು ಎಲ್ಲ ಎಸೆತಗಳನ್ನು ಕೂಡ ಡಿಪೆಂಡ್ ಮಾಡ್ತಾ ಇದ್ರು. ಸಿಂಗಲ್ ಕೂಡ ತೆಗಿತಾ ಇದ್ರು, ಹಾಗೆ ಡಬಲ್ ಕೂಡ ತೆಗಿತಿದ್ರು. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ತಾನು ಮತ್ತೆ ಸ್ಟ್ರೈಕ್ ಬರಬೇಕು, ಅವರನ್ನ ಅಂದ್ರೆ ನಾನ್ ಸ್ಟ್ರೈಕರ್ ಅಲ್ಲಿರುವಂತಹ ಟೇಲೆಂಟ್ ಬ್ಯಾಟ್ಸ್ಮನ್ ಆಗಿರುವಂತಹ ಬೂಮ್ರಾ ಅವರನ್ನ ನಾನು ಸ್ಟ್ರೈಕ್ ಕೊಡಬಾರ್ದು ಎನ್ನುವಂತ ಒಂದು ಕಿಂಚಿತ್ ಹೋರಾಟ ಕೂಡ ಇರಲಿಲ್ಲ. ನೋಡಿ, ರವೀಂದ್ರ ಜಡೇಜಾ ಬೂಮ್ರಾ ಅವರು ಸುಮಾರು 100 ಎಸೆತಗಳನ್ನ ಎಸೆತಾರೆ, ಅಂದ್ರೆ ಎಸೆತಗಳನ್ನ ಎದುರಿಸ್ತಾರೆ. ಅಲ್ಲಿ ಬೂಮ್ರಾ ಔಟ್ ಆಗೋಕ್ಕಿಂತ ಮೊದಲು ಬೂಮ್ರಾ ಅವರು 54 ಎಸೆತಗಳನ್ನ ಅಂದ್ರೆ ಎದುರಿಸ್ತಾರೆ. ಅಂದ್ರೆ ನಿಮಗೆ ಹೋರಾಟದ ಪ್ರತಿಫಲ ಎಲ್ಲೂ ಕೂಡ ಜಡೇಜಾ ಅವರು ಕಾಣಲಿಲ್ಲ. ಜಡೇಜಾ ಅವರು ಬೂಮ್ರಾ ಜೊತೆ ಸರಿಸುಮಾರು 50 ಎಸೆತಗಳನ್ನ ಜೋಡಿಯಾಗಿ ಎದುರಿಸ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ 4 ಹೊಡಿಬೇಕು, 6 ಹೊಡಿಬೇಕು, ತಂಡವನ್ನ ಗೆಲುವಿನ ದಡಕ್ಕೆ ಸೇರಿಸಬೇಕು ಎನ್ನುವಂತ ಒಂದು ಕಿಂಚಿತ್ ಯೋಚನೆ ಕೂಡ ಇರಲಿಲ್ಲ, ಕಿಂಚಿತ್ ಹೋರಾಟ ಕೂಡ ಇರಲಿಲ್ಲ, ಕಿಂಚಿತ್ ಗೆಲುವಿನ ಆಸೆ ಕೂಡ ಇರಲಿಲ್ಲ. ಅವ್ರಿಗೆ ಒಂದೇ ಆಸೆ ಇತ್ತಂದ್ರೆ ತಾನು not out ಆಗಿ ಉಳಿಬೇಕು, ಆದಷ್ಟು ಟೈಮ್ ಅನ್ನ ಬ್ಯಾಟಿಂಗ್ ಮಾಡಬೇಕು ಎನ್ನುವಂತ ಒಂದು ಆಸೆ ಇತ್ತೇ ಹೊರತು ಅವರಿಗೆ ತಂಡವನ್ನ ಗೆಲ್ಲಿಸಿಕೊಳ್ಬೇಕಂತ ಒಂದೇ ಒಂದು ಆಸೆ ಇರಲಿಲ್ಲ. 54 ಎಸೆತಗಳನ್ನ ಒಬ್ಬ ಬೂಮ್ರಾ ಒಬ್ಬ ಎದುರಿಸ್ತಾರೆ ಅಂದ್ರೆ ಸ್ಟ್ರೈಕ್ ಅಲ್ಲಿದ್ದಂತ ಅಥವಾ ಹೊಡಿಬಡಿ ಆಟಗಾರ ಆಗಿರುವಂತ ಅಥವಾ ಬ್ಯಾಟ್ಸ್ಮನ್ ಆಗಿರುವಂತ ಜಡೇಜಾಗೆ ಕೇವಲ 20 ಎಸೆತಗಳನ್ನು ನಾನ್ ಸ್ಟ್ರೈಕರ್ ಅವರು ಎದುರಿಸಿದ್ರು ಕೂಡ ಅಷ್ಟು ಸ್ವಲ್ಪ ಸ್ಪೀಡಾಗಿ ಆಡಿ ತಂಡವನ್ನ ಸರಿಸುಮಾರು 30 ಎಸೆತಗಳು 60 ರನ್ ಹೊಡೆದು ಒಬ್ಬ ಬ್ಯಾಟ್ಸ್ಮನ್ಗೆ ಅಂತ ದೊಡ್ಡ ವಿಷಯನೇ ಆಗಿರ್ತಿರ್ಲಿಲ್ಲ. ಆದ್ರೆ ಅವರ ಮನಸ್ಸಲ್ಲಿ ಯಾವತ್ತೂ ಕೂಡ ಕಿಂಚಿತ್ ಯೋಚನೆ ಕೂಡ ಇರಲಿಲ್ಲ. ಜಡೇಜಾದಂತ ಬ್ಯಾಟ್ಸ್ಮನ್ ಜಡೇಜಾ ಅವರು ಕೇವಲ ಕೇವಲ ಸಿಂಗಲ್ ಅನ್ನ ತೆಗಿತಾ ಇದ್ರು. 5ನೇ ಬಾಲ್ ಕೂಡ ಡಾಟ್ ಮಾಡ್ತಾ ಇದ್ರು, 6ನೇ ಬಾಲ್ ಕೂಡ ಡಾಟ್ ಮಾಡ್ತಾ ಇದ್ರು ಮತ್ತು ವಿಕೆಟ್ ಕೀಪರ್ಗೆ ಬಿಡ್ತಾ ಇದ್ರು. ಯಾವುದೇ ಕಾರಣಕ್ಕೂ ಕೂಡ 5ನೇ ಮತ್ತು 6ನೇ ಬಾಲ್ ಅನ್ನ ಅವರು ಹೊಡಿಲಿಕ್ಕೆ ಟ್ರೈ ಮಾಡಲಿಲ್ಲ. ಬೂಮ್ರಾ ನಾನ್ ಸ್ಟ್ರೈಕ್ ಅಲ್ಲಿ ಇದ್ದಾರೆ, ನೆಕ್ಸ್ಟ್ ಓವರ್ ಸ್ಟ್ರೈಕ್ ಬರ್ತಾರೆ ಅನ್ನುವಂಥ ಯೋಚನೆ ಕೂಡ ಇದ್ರು. ಅವರಿಗೆ 5ನೇ ಮತ್ತು 6ನೇ ಬಾಲ್ ಅನ್ನ ಹೊಡೆಯುವಂತ ಪ್ರಯತ್ನಕ್ಕೆ ಹೋಗ್ಲೇ ಇಲ್ಲ. ಹಾಗಾಗಿ ಬೂಮ್ರಾ ಅವರು 53 ಎಸೆತವಾದ ನಂತರ 54ನೇ ಎಸೆತಕ್ಕೆ ಅವರು ಔಟ್ ಆಗ್ತಾರೆ. ಅದಾದ ನಂತರ ಬರ್ತಾರೆ ಸಿರಾಜ್ ಅವರು. ಸಿರಾಜ್ ಅವರಿಗೆ ಬ್ಯಾಟಿಂಗ್ ಕಂಪ್ಲೀಟ್ ಆಗಿ ಅಂದ್ರೆ ಅವರು 4 ಹೊಡಿತಾರೆ ಅಥವಾ 6 ಹೊಡಿತಾರೆ ಬಿಟ್ಟು ಅವರಿಗೆ ಡಿಪೆಂಡ್ ಆಗ್ತಾನೆ ಇರಲಿಲ್ಲ. ಅದು ಲಾರ್ಡ್ಸ್ ನಂತ ಅಥವಾ ಇಂಗ್ಲೆಂಡ್ ನಲ್ಲಿ ಬೌಲರ್ಗಳನ್ನ ಎದುರಿಸಬೇಕು, ಅಲ್ಲಿ ಅಂದ್ರೆ ಭಾರಿ ಕಷ್ಟ ಆಗುತ್ತೆ. ಅಂಥದ್ರಲ್ಲೂ ಕೂಡ ಸಿರಾಜ್ ಅವರು 30 ಎಸೆತಗಳನ್ನ ಎಸೆತಾರೆ. ಆದರೂ ಕೂಡ ರವೀಂದ್ರ ಜಡೇಜಾ ಅವರು ಆ ಕೊನೆಯ ಬ್ಯಾಟ್ಸ್ಮನ್ ಇರುವಾಗಲೂ ಕೂಡ 4 ಹೊಡಿಬೇಕು, 6 ಹೊಡಿಬೇಕು ಅಥವಾ 5ನೇ ಮತ್ತು 6ನೇ ಬಾಲಲ್ಲಿ ಸಿಂಗಲ್ ತಗೊಳ್ಬೇಕು ಅನ್ನುವಂಥ ಕಿಂಚಿತ್ ಯೋಚನೆ ಕೂಡ ಮಾಡಿರಲಿಲ್ಲ. ಅವರು ಫಸ್ಟ್ ಬಾಲಲ್ಲಿ ಸಿಂಗಲ್ ತೆಗೊಳ್ತಿದ್ರು, ಸೆಕೆಂಡ್ ಬಾಲಲ್ಲಿ ಸಿಂಗಲ್ ತಗೊಳ್ತಿದ್ರು. ಹಾಗಾಗಿ 5ನೇ ಮತ್ತು 6 ಬಾಲಲ್ಲಿ ಡಿಪೆಂಡ್ ಮಾಡ್ಕೊಳ್ತಿದ್ರು ಮತ್ತು ಸಿರಾಜ್ ಅವರಿಗೆ ತನ್ನ ಸ್ಟ್ರೈಕ್ ಅನ್ನು ಬಿಟ್ಟುಕೊಡ್ತಾ ಇದ್ರು. ಸಿರಾಜ್ ಕೂಡ 30 ಎಸೆತಗಳನ್ನ ಎಸೆತಾರೆ. ನೋಡಿ, ಒಬ್ಬ ಲಾಸ್ಟ್ ಬ್ಯಾಟ್ಸ್ಮನ್ ಇದ್ದಾನೆ, ಗೆಲುವಿಗೆ ಒಂದು 22 23 ರನ್ ಬೇಕಾಗಿದೆ. ಆದ್ರೂ ಕೂಡ ಒಂದು 3-4 4 ಹೊಡೆದು 6 ಹೊಡೆದು ಒಂದೇ ಓವರ್ನಲ್ಲಿ ಮುಗಿಸ್ಬೋದಿತ್ತು. 22 ರನ್ ಬೇಕಾಗಿತ್ತು. ಆದ್ರೂ ಕೂಡ ಅಂತ ಗೋಜಿಗೆ ಹೋಗಿರ್ಲಿಲ್ಲ. ಸಿರಾಜ್ ಅವ್ರದ್ದು ಯಾವ್ದು ತಪ್ಪಿಲ್ಲ, ಬೂಮ್ರಾ ಯಾವ್ದು ತಪ್ಪಿಲ್ಲ. ಸಿರಾಜ್ ಮತ್ತು ಬೂಮ್ರಾ ಇಬ್ಬರು ಕೂಡಿ ಸುಮಾರು 84 ಎಸೆತಗಳನ್ನ ಎದುರಿಸ್ತಾರೆ. ಆ 84 ಎಸೆತಗಳ ನಡುವೆ ಜಡೇಜಾ ಕೂಡ 177 ಎಸೆತಗಳನ್ನ ಎದುರಿಸ್ತಾರೆ. ನೆನ್ಪಿಟ್ಕೊಳ್ಬೇಕಂದ ವಿಷಯ, ಸಿರಾಜ್ ಮತ್ತು ಬೂಮ್ರಾ 84 ಎಸೆತಗಳನ್ನ ಎದುರಿಸಿದ್ರೆ ಅದರ ಜೊತೆಗೆ ಬ್ಯಾಟ್ಸ್ಮನ್ ಆಗಿರುವಂತಹ ಒಬ್ಬ ವ್ಯಕ್ತಿ ಸುಮಾರು 200ರಿಂದ 300 ಎಸೆತ ಎದುರಿಸುವಂತ ತಾಕತ್ತಿರಲೇಬೇಕಾಗುತ್ತೆ. ಒಬ್ಬ ನಾನ್ ಸ್ಟ್ರೈಕರ್ 5 ಎಸೆತಗಳನ್ನ ಅಥವಾ 6 ಎಸೆತಗಳನ್ನ ಎದುರಿಸುವಂತ ಒಂದು ಸಮಯದಲ್ಲಿ ಬ್ಯಾಟ್ಸ್ಮನ್ ಆಗಿದ್ದಂಥವ್ರು ಪ್ಲಾನ್ ಪ್ರಕಾರ ಆಡಿದ್ರೆ ಸುಮಾರು 50 ಎಸೆತಗಳನ್ನ ಎದುರಿಸಿ ತಂಡವನ್ನ ಸೋಲಿನಿಂದ ಪಾರ್ ಮಾಡಬಹುದು, ತಂಡವನ್ನ ಗೆಲುವಿಗೆ ಮುಟ್ಟಿಸಬಹುದು. ಅಂತ ಒಂದು ಪ್ರಯತ್ನದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಯಾವಾಗ ಸಿರಾಜ್ ಮತ್ತು ಬೂಮ್ರಾ ಅವರು 84 ಎಸೆತಗಳನ್ನ ಎದುರಿಸ್ತಾರಲ್ಲ, ಅಷ್ಟೇ ಪ್ರಮಾಣದ ಎಸೆತಗಳನ್ನ ರವೀಂದ್ರ ಜಡೇಜಾ ಅವರು ಎದುರಿಸಿದ್ರು. ಜೊತೆಗೆ ತಮ್ಮನ್ನ ಮುಂದಿನ ಮ್ಯಾಚ್ನಲ್ಲಿ ಕೈ ಬಿಡ್ತಾರೋ ಅಥವಾ ಮುಂದಿನ ಸೀರೀಸ್ ಅಲ್ಲಿ ಕೈ ಬಿಡ್ತಾರೋ ಎನ್ನುವಂಥ ಕಾರಣಕ್ಕೂ ಏನೋ ನಾನು not out ಆಗಿ ಉಳಿಬೇಕು, ನಾನು ಯಾವುದೇ ಕಾರಣಕ್ಕೂ ತಂಡವನ್ನು ಗೆಲ್ಲಿಸುವ ಪ್ರಯತ್ನಕ್ಕೆ ಹೋಗದಿದ್ರು ಕೂಡ ತೊಂದರೆ ಇಲ್ಲ, ನಾನು not out ಆಗಿರ್ಬೇಕು ಅನ್ನೋ ದೃಷ್ಟಿಯಲ್ಲಿ ಜಡೇಜಾ ಅವರು ಆಡಿದ್ದು ಕಂಡು ಬರುತ್ತೆ. ಯಾಕಂದ್ರೆ ಇಲ್ಲೇ ತನಕ 3 ಮ್ಯಾಚ್ನಲ್ಲಿ ಅವರು ಯಾವುದೇ ಒಂದು ದೊಡ್ಡದಂತ ವಿಕೆಟ್ ಪಡ್ಕೊಳ್ಳಿಕ್ಕೆ ಹೋಗಿಲ್ಲ, 2-3 ವಿಕೆಟ್ನ ಗೋಜಿಗೆ ಹೋಗಲಿಲ್ಲ. ಹಾಗಾಗಿ ಅವರಿಗೆ ತಂಡದಲ್ಲಿ ಚಾನ್ಸ್ ಸಿಗುವುದು ಇನ್ನೂ ಟೆಸ್ಟ್ನಲ್ಲಿ ತುಂಬಾ ಕಷ್ಟ ಎನ್ನುವಂಥ ಮಾತು ಕೇಳಿ ಬರ್ತಾ ಇರುವುದರ ನಡುವೆ ನಾನು ಏನಾದರೂ ಮಾಡಿ ಆಲ್ರೌಂಡರ್ ಆಗಿ ಉಳಿಬೇಕು, ಕಷ್ಟದ ಪರಿಸ್ಥಿತಿಯಲ್ಲಿ ಅದರಲ್ಲೂ ಇಂಗ್ಲೆಂಡ್ ಅಂತ ಒಂದು ಬ್ಯಾಟ್ಸ್ಮನ್ ಬೌಲರ್ಗಳ ಹೆಲ್ಪ್ ಆಗುವಂತ ನಾಡಿನಲ್ಲಿ ನಾನು ಬ್ಯಾಟ್ಸ್ಮನ್ ಆಗಿ ಉಳಿಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಜಡೇಜಾ ಅವರು ಪ್ಲಾನ್ ಮಾಡಿದ್ದು ಕಂಡು ಬರುತ್ತೆ. ಹಾಗಾಗಿ ಮೂರನೆಯ ಮ್ಯಾಚ್ ಸೋಲಿಕ್ಕೆ ನೋಡಿ, ಟೆಸ್ಟ್ ಅಥವಾ ಒನ್ ಡೇ ಅಂದ್ಕೊಳ್ಳಿ ಒಬ್ಬ ಸ್ಟಾರ್ ರೈಸ್ ಆಗಬೇಕಾಗುತ್ತೆ. ಎಲ್ಲರೂ 10, 20, ಎಲ್ಲರೂ 50 ಹೊಡಿಬೇಕಂತಿರಲ್ಲ, ಒಬ್ಬ ಆಟಗಾರನಿಗೆ ಅಂತ ಚಾನ್ಸ್ ಸಿಗುತ್ತೆ, ಒಬ್ಬ ಆಟಗಾರನಿಗೆ ಅಂತ ಒಂದು ಅದೃಷ್ಟ ಒಲ್ದು ಬರುತ್ತೆ. ನೋಡಿ, ಒನ್ ಡೇ ಮ್ಯಾಚ್ ಅಥವಾ ಟೆಸ್ಟ್ ಮ್ಯಾಚ್ ಒಬ್ಬ 200 ಹೊಡೆದಿರ್ತಾನೆ, ಆದ್ರೆ ಗೆಲುವಿಗೆ ಕೇವಲ 1 ರನ್ ಬೇಕಾಗುತ್ತೆ. ಆ 1 ರನ್ ಅನ್ನು ಒಬ್ಬ ಟೇಲೆಂಟೆಡ್ ಬ್ಯಾಟ್ಸ್ಮನ್ ಹೊಡೆದಿರ್ತಾರೆ, ಅವನು ಗೆಲುವಿಗೆ ಪ್ರಮುಖ ಪಾತ್ರಧಾರಿ ಆಗ್ತಾನೆ. ಹಾಗಾಗಿ ಸಿರಾಜ್ ಮತ್ತು ಬೂಮ್ರಾ ಎನ್ನುವಂತ ಬೌಲರ್ಗಳಿಟ್ಕೊಂಡು ಜಡೇಜಾ ಆಡಿದಂತ ರೀತಿ ಇದೆಯಲ್ಲ, ಅದು ಈಗ ಅತ್ಯಂತ ನಕಾರಾತ್ಮಕವಾಗಿ ಅಥವಾ ಅತ್ಯಂತ ಕೆಟ್ಟ ರೀತಿಯಲ್ಲಿ ಪ್ರತಿಬಿಂಬವಾಗ್ತದೆ ಮತ್ತು ಇದು ಜಡೇಜಾ ಅವರ ಕ್ರಿಕೆಟ್ ಕರಿಯರ್ಗೆ ದೊಡ್ಡ ಮುಳುವಾಗುವಂತ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಮೂರನೆಯ ಮ್ಯಾಚ್ ಸೋಲಿಗೆ ಪ್ರಮುಖವಾದ ಕಾರಣ ಯಾರಾದರೂ ಇದ್ರೆ ಅದು ರವೀಂದ್ರ ಜಡೇಜಾ.
ಎನ್ನುವಂಥ ಮಾತು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿಬರ್ತದೆ. ಹಾಗಾಗಿ ಕ್ರಿಕೆಟ್ನಲ್ಲಿ ಕಾಶಿಯಲ್ಲಿ 193 it's not a big target ಆಗಿತ್ತು. ಮೊದಲು 30-40 ಓವರ್ ಇರುತ್ತಲ್ಲ, ಅದು ಬೌಲರ್ಗಳಿಗೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಹೊಸ ಬಾಲ್ ಕೊಟ್ಟಿರ್ತಾರೆ, 80 ಓವರ್ ತನಕ ಬಾಲನ್ನು ಚೇಂಜ್ ಮಾಡಲಿಕ್ಕೆ ಅವಕಾಶ ಇರಲ್ಲ. ಹಾಗಾಗಿ ಸರಿಸುಮಾರು 40-45 ಓವರ್ ತನಕ ಯಾವುದೇ ಅಂತ ವಿರಾಟ್ ಕೊಹ್ಲಿ ಆಗಿರಲಿ, ತೆಂಡೂಲ್ಕರ್ ಆಗಿರಲಿ ಅಥವಾ ವಿಶ್ವದ ಯಾವುದೇ ಬ್ಯಾಟ್ಸ್ಮನ್ ಆಗಿದ್ರು ಕೂಡ ಅವ್ರಿಗೆ ಕಷ್ಟ ಆಗುತ್ತೆ. ಒಂದು ಎಜ್ಜ್ ಹಾಕಿ ಹೋಗಿರ್ಬೋದು, ಒಂದು LBW ಆಗಿರ್ಬೋದು, ಅಥವಾ ಒಂದು ಏನಾದರೂ ಒಂದು ಕ್ಲೀನ್ ಬೋಲ್ಡ್ ಆಗುವಂತ ಚಾನ್ಸ್ ಇರುತ್ತೆ. ಆದರೆ ಬಾಲ್ ಯಾವಾಗ 40ರಿಂದ 50 ಓವರ್ ಆಗುತ್ತಲ್ಲ, ಆವಾಗ ಸ್ವಲ್ಪ ಡಲ್ ಆಗುತ್ತೆ, ಬಾಲ್ನ ಒಂದು ಮೇಲ್ಮಟ್ಟ ಸ್ವಲ್ಪ ಸವಿಯುತ್ತೆ. ಹಾಗಾಗಿ ಅದು ಕೂಡ ಯಾವುದೇ ಒಬ್ಬ ಬ್ಯಾಟ್ಸ್ಮನ್ಗೆ ಈಸಿ ಆಗುತ್ತೆ ಮತ್ತು ಬಾಲ್ಗಳಿಗೆ ಕಷ್ಟ ಆಗುತ್ತೆ. ಅಂಥ ಟೈಮಲ್ಲಿ ಆಡ್ಲಿಕ್ಕೆ ಬಂದಂಥ ಜಡೇಜಾ, ಅದರಲ್ಲೂ ಜಡೇಜಾ ಆಡಿದ್ದು ದೊಡ್ಡ ಗ್ರೇಟ್ ಅನ್ನೋದಕ್ಕಿಂತ ಬೂಮ್ರಾ ಮತ್ತು ಸಿರಾಜ್ ಅಂತವರೇ ಇಂಗ್ಲೆಂಡ್ನ ಬಾಲರ್ನ ಫೇಸ್ ಮಾಡ್ತಿರುವಾಗ ಜಡೇಜಾ ಅಂತ ಬ್ಯಾಟ್ಸ್ಮನ್ಗೆ ಈಸಿಯಾಗಿ ಫೋರ್ ಹಿಡಿಬೋದು, ಈಸಿಯಾಗಿ ಸಿಕ್ಸ್ ಹೊಡಿಬೋದು. ಅದು ಯಾವುದೇ ಗೋಜಿಗೆ ಹೋಗದಂಥ ಜಡೇಜಾ ಸುಖ ಸುಮ್ಮನೆ ಕ್ರೀಸ್ನಲ್ಲಿ ಡಿಪೆಂಡ್ ಮಾಡ್ಕೊತಾ ಡಿಪೆಂಡ್ ಮಾಡ್ಕೊತಾ not out ಆಗಿರ್ಬೇಕು ಅನ್ನುವಂಥ ಒಂದು ಆಸೆ ಇತ್ತಲ್ಲ ನೋಡಿ. ಒಬ್ಬ ಜಡೇಜಾ ಅಂತ ಬ್ಯಾಟ್ಸ್ಮನ್ 180 ಎಸೆತಗಳನ್ನ ಎದುರಿಸ್ಕೊಂಡು ಟೇಲೆಂಡರ್ ಜೊತೆ 61 ರನ್ ಹೊಡಿತಾರೆ ಅಂದ್ರೆ ಅದು ಯಾವ ಮಟ್ಟಿನ ಬ್ಯಾಟಿಂಗ್ ಅಂತ ಎಲ್ಲರೂ ಈಗ ಕೇಳ್ತಾ ಇದ್ದಾರೆ. ಹಾಗಾಗಿ ಜಡೇಜಾ ಇನ್ನು ಮುಂದೆ ದಿನಗಳಲ್ಲಿ ಒಂದು ರಿಟೈರ್ಡ್ ಆಗಬೇಕಾಗುತ್ತೆ ಅಥವಾ ಸೋಲಿಗೆ ಕಾರಣೀಕರ್ತರಾದಂಥ ಜಡೇಜಾ ಅವರು ಪ್ರೆಸ್ ಮುಂದೆ ಬಂದು ಅಥವಾ ಮಾಧ್ಯಮದ ಮುಂದೆ ಬಂದು ಉತ್ತರವನ್ನು ಕೊಡಲೇಬೇಕಾಗುತ್ತೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.